ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಚಲಿಸುತ್ತಿದ್ದ ಕಾರು ಅಪಘಾತ, ಪ್ರಾಣಾಪಾಯದಿಂದ ಪಾರು. ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಡಿಸೆಂಬರ್ 11ರಿಂದ ಚಳಿಗಾಲದ ಅಧಿವೇಶನ ಸಂಬಂಧ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಡೆಯಲಿರುವ ಪ್ರತಿಭಟನೆಗೆ ಪಾಲ್ಗೊಳ್ಳುವಂತೆ ರೈತ ಮುಖಂಡರನ್ನ ಭೇಟಿ ಮಾಡುವ ವೇಳೆ ಈ ಅವಘಡ ಸಂಭವಿಸಿದೆ. ಹಂಚಿನಾಳದಿಂದ ನಾಗರ ಮುನ್ನೋಡಿ ಮಾರ್ಗವಾಗಿ ಕಪ್ಪೂರ ಕಡೆಗೆ ಹೊರಟಿದ್ದ ಕಾರು ಅಪಘಾತಕ್ಕೀಡಾಗಿದೆ. ಸದ್ಯಕ್ಕೆ ಕಾರಲ್ಲಿ ಇದ್ದವರಿಗೆ ಯಾವುದೇ ಹಾನಿಯಾಗಿಲ್ಲ ಎಂದು ಚುನ್ನಪ್ಪ ಪೂಜಾರಿ ಖಚಿತಪಡಿಸಿದ್ದಾರೆ.
ಎಲ್ಲ ನನ್ನ ರೈತ ಬಂಧುಗಳಿಗೆ, ಎಲ್ಲ ನನ್ನ ರೈತ ದೇವರುಗಳಲ್ಲಿ ವಿನಂತಿ, ತಾವು ಯಾರೂ ಕೂಡ ಆತಂಕ ಪಡಬೇಕಾಗಿಲ್ಲ. ಇವತ್ತು ಅಚಾನಿಕ ಒಂದು ಆಕ್ಸಿಡೆಂಟ್ ಆಯ್ತು. ಯಾಕಂತಂದ್ರೆ ನಾವು ಈ ಕಡೆ ಚಿಕ್ಕೋಡಿ ಭಾಗದಾಗ ಹೋರಾಟ ಬಂದಿರತಕ್ಕಂಥ ಸಂದರ್ಭದಾಗ ಹಂಚಿನಾಳ ಕಾರ್ಯಕ್ರಮವನ್ನು ಮುಗಿಸಿ ಕಡೆ ನಾಗರ ಮುನ್ನೋಳಿ ಬರ್ತಕ್ಕಂಥ ಸಂದರ್ಭದಾಗ ಅವಾಗ ನಾವು ಸುಮಾರು ಹತ್ತಾರು ಗಾಡಿ ಇದ್ದು ನಮ್ಮ ಜೊತೆ. ಹೋಗೋ ಸಂದರ್ಭದಾಗ ಅಚಾನಿಕ ಆ ಗಾಡಿ ಟೇರಿಂಗ್ ಎಕ್ಸೆಲ್ ಕಟ್ಟಾಗಿ, ಯಾರು ಕೂಡ ಅಲ್ಲಿನ ಆಕ್ಸಿಡೆಂಟ್ ಆಗಲಿ ಯಾರು ತಂದು ಹಾಸಿದ್ದಲ್ಲ, ಎಕ್ಸೆಲ್ ಕಟ್ಟಾಗ ಅಂದರೆ ಅದು ಟೇರಿಂಗ್ ಕಂಟ್ರೋಲ್ ಆಗಲಿಲ್ಲ. ಆ ಕಂಟ್ರೋಲ್ ಆಗಲ್ದಾರ್ಕ ಅಲ್ಲಿ ತೆಗ್ಗಿತ್ತು, ತೆಗ್ನ್ಯಾಗ ಹೋಗಿ ಮತ್ತು ಮ್ಯಾಲೊಂದು ಕಂಬಿತ್ತು. ಅಚಾನಿಕ ಅದು ಭಾಳ ಗಂಭೀರವಾಗಿ ಕೂಡ ಗಾಡಿ ಗಾಯ ಆಯಿತು. ಆದರೂ ಕೂಡ ನಿಮ್ಮೆಲ್ಲರ ನನ್ನ ರೈತ ದೇವರುಗಳ ಆಶೀರ್ವಾದ, ಜಗನ್ಮಾತೆ ಆಶೀರ್ವಾದದಿಂದ ಏನೂ ಕೂಡ ಇವತ್ತು ಒಂದು ಚೂರು ಕೂಡ ನಮಗೆ ಖರ್ಚಾಗಿಲ್ಲ, ಏನೂ ಕೂಡ ಅಂತ ಶರೀರ ಕೂಡ ಇದಾಗಿಲ್ಲ. ಯಾರೂ ಕೂಡ ಆತಂಕ ಪಡೋಕೆ ಹೋಗ್ಬೇಡ್ರಿ. ನಾನು ಈಗಾಗಲೇ ಆ ಕಾರ್ಯಕ್ರಮ ಮುಗಿಸಿ ಮೂರು ಹಳ್ಳಿಗಳನ್ನ ಉದ್ಘಾಟನೆ ಮಾಡಿ ಸಾವಿರಾರು ಜನ ಶಾಲು ಹಾಕಿದ್ದೀವಿ. ಈಗೂ ಕೂಡ ಮತ್ತೆ ಏನೇ ಗಾಡಿ ಕಾರ್ಯಕ್ರಮ ಅದಾವು, ತಾವು ಯಾರೂ ಆತಂಕ ಪಡೋಂಗಿಲ್ಲ. ನಿಮ್ಮ ಆಶೀರ್ವಾದ ಇರುವವರೆಗೂ, ನಾವಿನ್ನೂ ನಮ್ಮ ಪ್ರಾಣ ಇರುವವರೆಗೆ ನಿಮ್ಮ ಸೇವೆ ಮಾಡೋರನ್ನ ತಾವು ಯಾರೂ ಆತಂಕ ಪಡಬೇಕಾಗಿಲ್ಲ. ತಾವೆಲ್ಲ ಸಂತೋಷವಾಗಿರುತ್ತೆ. ಧನ್ಯವಾದ.